ಮಹಾತ್ಮರು दुनिया का सब राजा मिलकर जो चीज नहीं दे सकता,
ಏನ್ ಹೇಳಿದ್ರಿಪ್ಪ? ಹೌದು, ಚೀಸ್ ನೈ they ಸಕ್ತಾ.
दुनिया का सब सैनिक मिलकर जो चीज नहीं दे सकता, हजारों हजारों जन्मों के माता पिता मिलकर जो चीज नहीं दे सकता, वहां चीज सत्संग में हंसते हंसते सहज मिल जाएगा, सहज मिल जाएगा ಅಂತ ಹೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಸಗತಾ. ಹೌದು ಸಗತಾ. ಸರ, ಇದು ಸಹಜ ಮಿಲ್ ಜಾಗ ಸಗತಾ ಹೇ ತಿಳಿಲಿಲ್ರಿಯಪ್ಪ. ಇದು ಕರ್ನಾಟಕದ ಕನ್ನಡದಾಗ ಪೂಚು.
ಕೇಳು, ಈ ದೇಶದ ರಾಜ ಮಹಾರಾಜರೆಲ್ಲ ಕೂಡಿ ಯಾವ ವಸ್ತುವನ್ನ ನಮಗ ಕೊಡಲಕ್ಕಾಗಿಲ್ಲ ನೋಡು.
ಹಾ ಹೇಳ್ರಿ. ಹಾ, ಯಾವ ವಸ್ತು ನಮಗ್ ಕೊಡ್ಲಕ್ಕಾಗಿಲ್ಲ ನೋಡು ಮಲ್ಲಣ್ಣ.
ಈ ದೇಶದ ಸೈನಿಕರೆಲ್ಲ ಕೂಡಿ ಯಾವ ವಸ್ತುವನ್ನ ನಮಗ ಕೊಟ್ಟಿಲ್ಲ ನೋಡು.
ಹೌದು.
ಇದು ಮಾನವ ಜನ್ಮದ.
ಏ ಐತಲ್ಲಪ್ಪ.
ಹಿಂದ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಈ ಮನುಷ್ಯ ಜನ್ಮ ಹುಟ್ಟುವುದು ಸಾಯುವುದು ಹುಟ್ಟುವುದು ಸಾಯುವುದು ಮಾಡ್ಕೋತ ಬಂದದ ನೋಡು.
ಹೌದು ಹಿಂಗ. ಹೌದು
ಆ ಜನ್ಮದ ತಾಯಿ ತಂದೆ ಯಾವ ವಸ್ತು ನಮಗ ಕೊಡಲಾಕಾಗಿಲ್ಲ ನೋಡು.
ಹೌದು.
ಅಂತ ಶ್ರೇಷ್ಠವಾದಂತ ವಸ್ತು ಇವತ್ತು ಬಸ್ತವಾಡ ಗ್ರಾಮದಲ್ಲಿ ನಮಗ ನಿಮಗ ಎಲ್ಲರಿಗೂ ಸಿಗಬೇಕಾಗಿತ್ತಂದ್ರ
ಹಾ, ಏನ್ ಮಾಡ್ಬೇಕ್ರಿ ಗುರುಗಳ?
ಇವತ್ತು ಬೋರ್ಗೆ ಅವ್ರು ಮಾಡುವಂತ ಸತ್ಸಂಗದ ಸೇವೆ, ಮತ್ತ ಹಲಸಂಗಿ ಅವ್ರು ಮಾಡುವಂತ ಸತ್ಸಂಗದ ಸೇವೆ.
ಹೌದು, ಹಲಸಂಗ. ಹೌದು
ನೀವು ಇದೇ ರೀತಿ ಆರು ಗಂಟೆ ಅರ್ತಿ ಪದಾಗುತ್ತನ ಕೂತು ಕೇಳಿದೆ ಕರೆ ಇತ್ತಂದ್ರ ಆ ಗುಡಿಯಾಗ ಕೂತಿರುವಂತ ನನ್ನಪ್ಪ ವಾಸಿಕಾನ ಮುತ್ತೆ ಕೊಟ್ಟೆ ಕೊಡ್ತಾ ಅಂತ ಕೈ ಎತ್ತಿ ಹೇಳ್ತೀನಿ ಸಭೆಯೊಳಗ ಆತ್ಮೀಯ ಬಂಧುಗಳೇ.
ಹೌದು ಹೌದು. ಹೌದಾ ಮಾಸ್ತರ?
ಹಾ
ಇವತ್ತೊಂದ್ ದಿವ್ಸ ಕೂತು ಕೇಳಿದ್ರ ಪುಣ್ಯ ಕೊಡ್ತಾನ ಅಂತ ಹೇಳಾಕತ್ತೀರಿ ಸರ.
ಹಾ
ಗಂಟಿ ಸರ್, ನಾವು ಇಪ್ಪತ್ತು ವರ್ಷ ಐತಿ ಇದೇ ಮಾಡ್ಲಾಕತ್ತಿದೇವ್, ನಮಗ್ ಯಾರು ಕೊಡ್ತಾನ? ನಾವು ಯಾರು ಹೆಣ್ಣು ಹುಟ್ಟ್ಯಾವ, ದಿನ ಪಗಾರ ಒಯ್ದಿದ್ದು ಸಂಸಾರಕ್ಕೆ ಸಾಲವಲ್ರಿ, ಹಾದ್ಯಾಗೆ ಹೋತಾವ ವೈನ್ ಶಾಪ್ನಾಗ.
ಬೀರು, ನೀ ಎದಕ್ಕೆ ಮಾಡಕತ್ತಿ?
ಹೋರಿ. ಏ ನಾವು ಹೊಟ್ಟಿಗೆ
ನಿಂದ ನಿಷ್ಠಾವಂತ ಭಕ್ತಿ ಅಲ್ಲ.
ನಾವು ಹೊಟ್ಟಿಗೆ ನಮ್ಮ ಹೆಂಡ್ರಿಗೆ ನಮ್ಮ ತಾಯಿ ತಂದೆಗೆ ಸಲುಬೇಕಂತೇಳಿ ಮಾಡ್ಲಾಕತ್ತೀವು.
ಹಾ, ಇದು ನಿಂದ ಭಕ್ತಿ ಅಲ್ಲ.
ಹೌದು.
ನೀನು ದುಡಿಲಾಕ ಬಂದಿ, ದುಡಿದು ಪಗಾರ ತಗೊಂಡ್ ಹೋಗ್ತಿ.
ಏ ಪಗಾರ ಬೇಕು, ಮುಂಜಾನೆ ಪಗಾರ ಇಲ್ಲ ಅಂದ್ರೆ ನಮಗ್ ನಡೀದಿಲ್ಲಪ್ಪ. ನಮ್ಮ ಹೆಂಡ್ರ ಹಾದ್ಯಾ ಬೆಲೂರು ತಂದಿರ್ತಾರ. ಕಕ್ಕ ಮಲ್ಲಪ್ಪ ನಿನ್ನೆ ಅಂತ ಹಡ್ಯಾಕ ಹೋಗ್ಯಾಳ.
ಬೀರಣ್ಣ,
ಅವು ಅವು ನಗ್ತಾನ.
ಇವತ್ತಿನ ದಿನ ಒಂದ ಬೋರ್ಗಿ ಕಲಾ ತಂಡದೊಳಗ ಮತ್ತು ಹಲಸಂಗಿ ಕಲಾ ತಂಡದೊಳಗ ಮಾತಾಡುವಂತ ಮಾತಿನಲ್ಲಿ ಮತ್ತು ಬರೆದಿರುವಂತ ಸಾಹಿತ್ಯದಲ್ಲಿ ಹಾಡುವಂತ ಹಾಡಿನಲ್ಲಿ,
ಇವತ್ತಿನ ದಿವಸ ಏನಾಕವ್ರಿ? ಹಾ, ಏನ್ ಆಗತ್ತಾವ್ರಿ ಗುರುಗಳ?
ಯಾಕಂದ್ರ ಸತತ ನಮ್ಮ ನಾಲ್ಕು ದಿನ ಆಯ್ತ ಕಾರ್ಯಕ್ರಮ ನಡೆದು ಬಂದು.
ಹೌದು, ಏ ನಡ್ದಾವಲ್ಲ ಎಲ್ಲ ಪುಗ್ಸೆಟ್ಟಿ ಹಾಡಿರಿ.
ಏಯ್ ಹುಚ್ಚ,
ಓ ಹೋರಿ.
ಹಂಗಲ್ಲ, ಕಾರ್ಯಕ್ರಮ ನಡೆದ ನಾಲ್ಕೈದು ದಿವಸ ಏಕಟ್ಟ ಕಾರ್ಯಕ್ರಮ ಮಾಡ್ಕೋತ ಬಂದೇವು.
ಹಾ
ಹಾಡುವಂತ ಹಾಡಿನಲ್ಲಿ ಮತ್ತು ಮಾತಾಡುವಂತ ಮಾತಿನಲ್ಲಿ ಲೋಪದೋಷಗಳು ಕಂಡು ಬಂದರು ಸಹಿತ ಇವು ಎರಡೂ ಮೇಳಗಳ ಬಸ್ತವಾಡ ಗ್ರಾಮದ ನಮ್ಮವೇ ಮಕ್ಕಳ ತಿಳಿ ತಿಳ್ಕೊಂಡು ಕೂಡಿರುವಂತ ಗುರು ಹಿರಿಯರೆಲ್ಲ ಈ ಸೇವೆಯನ್ನ ಕೇಳಿ ಆನಂದಿಸಿ ನಮ್ಮೆಲ್ಲರಿಗೆ ನೀವು ಆಶೀರ್ವದಿಸ್ತಿರ್ತೇಳಿ ಎಲ್ಲರಿಗೆ ಕೈ ಮುಗಿದು ಕೇಳಿಕೊಂಡ ಯಥಾ ಪ್ರಕಾರ ಎರಡುನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಜೊತೆಯಲ್ಲಿರುವಂತ ಕಲಾವಿದರಿಗೆ ಚಾನ್ಸ್ ಕೊಟ್ಟ ಬಿಡೋಣ.
ಹೌದು, ಏನ್ ಮಾಡ್ಬೇಕ್ರಿ ತಿಳ್ಕೊಂಡು ಹಾ ಹೌದಪ್ಪ ಹೌದಪ್ಪ, ಆಗಲಪ್ಪ ಆಗಲಿ.